ಹೈ, ಎಷ್ಟ್ ದೊಡ್ಡ ಚಿಕನ್, ಹಂಗೆ ತಿಂದ್ಬಿಡ್ತೀನಿ. ಹೇ achu, ನಿನಗೆ ಈ ಚಿಕನ್. ಯಾವ್ದು? ಅಲ್ಲಿ ಬಿಳಿ ಬಿಳಿ ಇದೆಯಲ್ಲ ಅದಾ? ಹೌದು. ಸುಮ್ಕಿದ್ಬಿಟ್ರೆ ಆಯ್ತು, ಇಲ್ಲ ಅಂದ್ರೆ ಆ ಚಿಕನ್ನ ದೊಡ್ಡಮ್ಮ ಬೇಯಿಸಕ್ಕಿಟ್ಟಿದ್ದಾರೆ, ಅದ್ರ ಬದಲು ನಿನ್ನನ್ ತೆಗೆದು ಬೇಯಿಸ್ಬಿಡ್ತೀನಿ. ಹೇ you. Hey you, ಅದನ್ ಬಿಟ್ರೆ ನೀನ್ ಬೇರೆ ಯಾವ್ದು ಬರಲ್ವಾ? ಜೂಲಿ, achu ಇಬ್ರು ಅಲ್ಲಿ ಚುಪ್ಪಿಯರ ಅಮ್ಮ ಇದಾರಲ್ಲ, ಅವ್ರ ಹತ್ರ ಹೋಗಿ ಬಿರಿಯಾನಿ ಇದೆ, ಹೋಗಿ ತಿನ್ನೋಗಿ. ಸಿಟಿ, ಸಿಟಿ ಅಕ್ಕ, ಇದೇನಿದು ಹಿಂಗ್ ಮಳೆ ಬರಂಗ್ ಸ್ಟಾರ್ಟ್ ಆಗಿದೆ? ಹೌದೌದು ಸಿಟಿ, ಇನ್ ಮಾತಾಡ್ತಾ ಇದ್ರೆ ಆಗಲ್ಲ, ಹೋಗು ಮೈದನ ಕರ್ಕೊಂಬ, ಬೇಗ ಬೇಗ ಎಲ್ಲ ಟೆಂಟ್ ಎಲ್ಲ ಬಿಚ್ಚೋಣ. ಜೂಲಿ, achu ಇಬ್ರು ಅವ್ರ ಗಾಡಿಯಲ್ಲಿ ಬರ್ತಾ ಇದಾರೇನೋ ಅಲ್ಲ ಸಿಟಿ? ಹ್ಞೂ ಹೌದಕ್ಕ, ಅಲ್ಲಿ ಬಿರಿಯಾನಿ ತಿನ್ನಕಂತ ಹೋದ್ರಲ್ಲ, ಮಳೆ ಸ್ಟಾರ್ಟ್ ಆಯ್ತಲ್ಲ, ಅವರೆಲ್ಲ ಟೆಂಟ್ ಎಲ್ಲ ಬಿಚ್ಚಿಬಿಟ್ರು. ಮತ್ತೇನ್ ಜೋರ್ ಮಳೆ ಆಯ್ತಂತ ಅಂದ್ಬಿಟ್ಟು ಅವ್ರ ಗಾಡಿಯಲ್ಲಿ ಬರ್ತೀನಿ ಅಂತ ಹೇಳಿದ್ಲಾ, ಸರಿ ಆಯ್ತಂತ ಹೇಳ್ದೆ. ಹೆಂಗೋ ಮಳೆಯಿಂದ ಬಚಾವಾಗ್ಬಿಟ್ವಕ್ಕ, ಇಲ್ಲಾಂದ್ರೆ ಅಷ್ಟೇ ಎಲ್ಲ ನೆಂದೋಗ್ತಾ ಇತ್ತು. ಹೌದೌದು ಸಿಟಿ, ಒಂದ್ 5 ನಿಮಿಷ ಇದ್ದಿದ್ರೇನು ಎಲ್ಲಾನು ಮಳೆಯಲ್ಲಿ ಒದ್ದೆ ಆಗ್ತಾ ಇತ್ತು.
ಅದಕ್ಕೆ ನಾವೀಗ ಎಲ್ಲಿ ಹೋಗೋದು?
ಏನ್ ಹೇಳ್ದೆ ಮೈದು?
ಅಲ್ಲ, ಅದಕ್ಕೆ ಈಗ ನಾವ್ ಎಲ್ಲಿ ಹೋಗೋದು ಅಂತ.
ನಾವಾ? ಏನಪ್ಪ, ಇನ್ ಬಂದದ್ ಬಂದಾಯ್ತಲ್ಲ, ಅದೇನೋ ಗೋಲ್ಡನ್ ಟೆಂಪಲ್ ಅಂತಲ್ಲ, ನೋಡ್ಕೊಂಡು ಹೋಗ್ಬಿಡೋಣ.
ಹೌದಾ ಅದ್ಗೆ? ಹಂಗಂದ್ರೆ ನಾವು ಇವತ್ತು ರೂಮ್ ಮಾಡ್ಬೇಕಾ ಅಂತ.
ಹೂನಪ್ಪ, ಇವತ್ತು ರೂಮ್ ಮಾಡ್ಬೇಕು, ಮತ್ತೇನ್ ಮಾಡೋದು?
ಹ್ಞೂ ಆಯ್ತು ಅದ್ಕೆ, ಇಲ್ಲೇ ಪಕ್ಕದಲ್ಲಿ ಒಂದು ರೂಮ್ ನೋಡ್ತೀನಿ.
ಆಂಟಿ. ಏನಪ್ಪ ಜ್ಯೋತಿ? ಆಂಟಿ, ನಮ್ಮನ್ ಹೋಗೋ ದಾರಿಯಲ್ಲಿ ನಮ್ಮನ್ ಹೇಳಿಸ್ಬಿಡ್ತೀರಾ? ನಾವ್ ಮನೆಗೆ ಹೋಗ್ತೀವಿ. ಇಲ್ಲ ಜ್ಯೋತಿ, 2 ದಿನ ಇರ್ತೀನಿ ಅಂತ ಹೇಳ್ತೀಯಲ್ಲ, ಇರಪ್ಪ, ನಾವು ಗೋಲ್ಡನ್ ಟೆಂಪಲ್ ಅನ್ನ ನೋಡ್ಕೊಂಡ್ಬಿಟ್ಟು ಆಮೇಲೆ ಊರಿಗೆ ಹೊರ್ತೀವಿ, ಆವಾಗ ತನಕ ನೀನಿರು. ಅಯ್ಯೋ ಇಲ್ಲ ಆಂಟಿ, ನಾವೆಲ್ಲ ಸುಮಾರು ಸಲ ನೋಡಿದೀವಿ, ಬೋರ್ ಹೊಡಿಯುತ್ತೆ, ನಾವು ಮನೆಗೆ ಹೋಗ್ತೀವಿ ಆಂಟಿ. ಹೌದಾ? ಹೌದಾ ಆಂಟಿ. ಮೈದು, ಈ ಜ್ಯೋತಿ ಇದ್ದಾಳಲ್ಲಪ್ಪ ಹುಡುಗಿ, ಅವಳನ್ ಸ್ವಲ್ಪ ಅವ್ರ ಮನೆ ಹತ್ರ ಇಳಿಸ್ಬಿಡಪ್ಪ.
ಹ್ಞೂ ಆಯ್ತು ಅದ್ಗೆ.
ಹಲೋ.
ಹಲೋ, ನಾನೇ ಅಣ್ಣ, ಅಚ್ಚೋರ ಅಪ್ಪ ಮಾತಾಡ್ತಾ ಇದ್ದೀನಿ.
ಗೊತ್ತಾಯ್ತು, ಹೇಳಿ.
ಅಣ್ಣ, ನಾವಿವತ್ತು ಸ್ಟೇ ಮಾಡಿಬಿಟ್ಟು ನಾಳೆ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು, ನಾನು ಹೋಟೆಲಿಂದ ಅಡ್ರೆಸ್ ನಿಮಗೆ ಸೆಂಡ್ ಮಾಡ್ತೀನಿ, ಅಲ್ಲಿ ತಂದು ಮಕ್ಕಳನ್ನ ಬಿಟ್ಬಿಡ್ತೀರಾ?
ಸರಿ ಆಯ್ತಪ್ಪ. chuppi, achu ಇದ್ದಾಳಲ್ಲ, ಅವರಪ್ಪ ಕಾಲ್ ಮಾಡಿದ್ರು.
ಏನಂತ ಡ್ಯಾಡಿ?
ಅವರು ಇವತ್ತು ಮಡಿಕೇರಿಯಲ್ಲಿ ಸ್ಟೇ ಮಾಡಿಬಿಟ್ಟು ನಾಳೆ ಊರಿಗೆ ಹೋಗ್ತಾರಂತೆ. ಅವರು ಹೋಟೆಲಲ್ಲಿ ರೂಮ್ ಮಾಡಿದಾರಂತೆ, ಅಲ್ಲಿ ಕರ್ಕೊಂಡೋಗಿ ಇಬ್ಬರನ್ನು ಬಿಡ್ಬೇಕಂತೆ.
ಹೌದಾ ಡ್ಯಾಡಿ?
ಹೌದು chuppi.
ಸ್ಟಾರ್ಟ್ ಆಯ್ತು ಆಕ್ಟಿಂಗ್. ಏನು, ನಾನಿಷ್ಟು ಅಳ್ತಾ ಇದ್ದೀನಿ, ಯಾರು ನೋಡ್ತಾನೆ ಇಲ್ಲ ನಾನು ಅಳೋದು. ಅಯ್ಯೋ ಜೂಲಿ ಪುಟ್ಟ, ಯಾಕಪ್ಪ ಅಳ್ತಾ ಇದೀಯಾ? ಆಂಟಿ, ನನಗೆ ಚುಪ್ಪಿನ್ ಬಿಟ್ಟು ಹೋಗೋದಕ್ಕೆ ಮನ್ಸೇ ಇಲ್ಲ ಆಂಟಿ. ಅದಕ್ಕೆ ನನಗೆ ತುಂಬಾ ಅಳು ಬರ್ತಾ ಇದೆ ಆಂಟಿ. ಅಯ್ಯೋ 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 ಅಯ್ಯೋ, ಇದನ್ನೆಲ್ಲ ನಾನು ನೋಡ್ಬೇಕಂತ ಇದೆ. ಯಾಕಾದ್ರೂ ಈ ಗಾಡಿಯಲ್ಲಿ ಹತ್ತಿದ್ನೋ ಗೊತ್ತಿಲ್ಲ ದೇವ್ರೇ. ದೊಡ್ಡ ಡಬ್ಬ ಗುಜರಿ ಫ್ರೆಂಡ್ಸ್. ಒಬ್ರನ್ನೊಬ್ರು ನೋಡಿ ಅಳ್ತಾರಂತೆ. ಇದನ್ ಬೇರೆ ನಾನು ನೋಡ್ಬೇಕಾಗಿದೆ ಇವತ್ತು. ಎಲ್ಲ ನನ್ನ ಹಣೆ ಬರ. ಅಯ್ಯೋ, ಇಬ್ರು ಈ ತರ ಅಳ್ತಾ ಇದ್ದೀರಾ? ಯಾಕೆ ಅಳ್ತಾ ಇದ್ದೀರಾ? ನಾವ್ ಅಳಕ ಬಂದಿರೋದು, ಜಾಲಿ ಮಾಡಕ್ ತಾನೇ ಬಂದಿರೋದು. ಈ ತರ ಅಳ್ತಾ ಇದ್ರೆ ಹೆಂಗೆ? ಜಾಲಿ ಇರತ್ತಾ? ಬೇಜಾರಾಗಲ್ವಾ? ಎಲ್ಲಿದ್ದೀವಿ? ಪಕ್ಕದಲ್ಲಿರೋ ಊರಲ್ಲೇ ಇದೀವಿ ಆಯ್ತಾ? ನೀನ್ ಯಾವಾಗ ಬೇಕಲ್ಲೂ ಬಂದು ನೋಡ್ಬೋದು. ನಿನ್ಗೆ ಆಪ್ಷನ್ ಇದೆ, ನಿನ್ ಮಾವನ್ ಮನೆಗೆ ಬರಂಗು ಬಂದು ನೀನ್ ಚುಪ್ಪಿನ ನೋಡ್ಬೋದು, ಹೌದಾ ಇಲ್ವಾ? ಆದ್ರೂನು ಆದ್ರೇನು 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 ನಂಗೆ ಅಳು ತಡ್ಕೊಳಕ್ಕೆ ಆಗ್ತಾ ಇಲ್ಲ ಆಂಟಿ. ಹೇ you ಹಂಗಂತ ತಾನೇ ಹೇಳ್ತೀಯಾ? ಹೇ you, ನೀನು ಜಾಸ್ತಿ ನನ್ ತರನೇ ಮಾಡ್ತೀಯ, ಕಾಪಿ ಕ್ಯಾಟ್. ನೀನು ಫಸ್ಟ್ ಯಾಕೆ ಈ ತರ ಮಂಕಿ ತರ ಹೇಳಿ ನಿಂತ್ಕೊಂಡಿದ್ಯಾ? ಫಸ್ಟ್ ಹೇಳು. ಅದು ಏಳು ಅಲ್ಲ, ಏಳು, ಗೊತ್ತಾಯ್ತಾ? ಫಸ್ಟ್ ಕನ್ನಡನ ಸರಿ ಮಾತಾಡೋದನ್ನ ಕಲಿ, ಆಮೇಲೆ ನೀನ್ ಇಂಗ್ಲಿಷ್ ಅಲ್ಲಿ ಮಾತಾಡ್ತೀಯಂತೆ, ಆಯ್ತಾ? Bloody idiot. Chuppi, why are you crying? Yeah? Don't cry, yeah? Please. ಚೆನ್ನಾಗಿ ಕನ್ನಡದಲ್ಲಿ ಯಾಕೆ chuppi ಅಳ್ತಾ ಇದ್ಯಾ, ಅಳ್ಬೇಡ ಅನ್ನೋದು ಹೆಂಗಿದೆ, ಅದನ್ ಬಿಟ್ಬಿಟ್ಟು ಅಂತ ಮಾತಾಡ್ತಾಳೆ. ಅಚ್ಚು, ಯಾರಪ್ಪ ಅದು? ಯಾರ್ ನೀನು? ನನ್ ತರನೇ ಇದೀಯಾ? ನಾನಾ? ನನ್ನನ್ ನೋಡಿ ನೀ ಹೆದರ್ಬೇಡ, ನಾನ್ ನಿನ್ ಮನಸ್ಸಾಕ್ಷಿ ಮಾತಾಡ್ತಾ ಇರೋದು. ಏನು ಮನಸ್ಸಾಕ್ಷಿನ? ಅದೆಲ್ಲ ಎಲ್ಲಿದೆ? ಅದು ಎಲ್ಲೋ ಇರ್ಲಿ, ಅದ್ಯಾಕ್ ನಿನಗೆ? ನೀನೀಗ ಅವಳನ್ನ ಉಗ್ದಲ್ಲ, ಯಾಕೆ ಉಗ್ದೆ? ಓ, ಅದನ್ ಕೇಳ್ತೀಯಾ? ಅವಳು ಇಂಗ್ಲಿಷಲ್ಲಿ ಮಾತಾಡಿದ್ಲಲ್ಲ, ಕನ್ನಡದಲ್ಲಿ ಮಾತಾಡೋದ್ ಬಿಟ್ಬಿಟ್ಟು ಅದಕ್ಕೆ ಹಂಗುಗ್ದೆ. ಅವಳು ಯಾವ ಭಾಷೆಲಿ ಬೇಕಾದ್ರೂ ಮಾತಾಡ್ಕೊಳ್ಳಿ, ನಿನ್ಗೇನು ಹೊಟ್ಟೆ ಉರಿ? ಅದು ಅವಳು ಇಂಗ್ಲಿಷಲ್ಲಿ ಮಾತಾಡಿದ್ಲಲ್ಲ, ಅದಕ್ಕೆ ನನ್ಗೆ ಹೊಟ್ಟೆ ಉರಿ. ಯಾಕಂದ್ರೆ ನಂಗೆ ಇಂಗ್ಲಿಷ್ ಬರಲ್ಲ ಅಲ್ಲ, ಏನ್ ಮಾಡೋದು ಅಂತ ಗೊತ್ತಾಗ್ತಾನೆ ಇಲ್ಲ. ನೀನು ಇಂಗ್ಲಿಷ್ ಬರಲ್ಲ ಅಂದ್ರೆ ನೀನ್ ಕಲಿಬೇಕು. ಅದನ್ ಬಿಟ್ಬಿಟ್ಟು ಬರೋರ್ ನೋಡ್ಬಿಟ್ಟು ಹೊಟ್ಟೆ ಉರಿ ಪಡ್ತಾ ಇದ್ರೆ ನೀನ್ ಇಂಗ್ಲಿಷ್ ಬಂದ್ಬಿಡತ್ತಾ? ಆ ಏನು ನೀನ್ ಸಡನ್ ಆಗಿ ಸಿಟ್ಟಲ್ಲಿ ಮಾತಾಡ್ತಾ ಇದ್ಯಾ? ನಾನು ಹೆಂಗ್ ಬೇಕಾದ್ರೆ ಮಾತಾಡ್ತೀನಿ, ಯಾಕಂದ್ರೆ ನನ್ ಮನಸ್ಸಾಕ್ಷಿ ಗೊತ್ತಾಯ್ತಾ? ನೀನ್ ಇನ್ಮೇಲೆ ಇಂಗ್ಲಿಷ್ ಕಲಿಬೇಕು, ಇಲ್ಲ ಅಂತ ಹೇಳಿದ್ರೆ ಹಂಗಂದ್ರೆ ನನ್ನನ್ನು ಒಡೆದ್ಬಿಡತ್ತಾ? ಇನ್ಮೇಲೆ ಯಾರನ್ನು ಏನೇ ಹೇಳ್ಬಾರ್ದು. ಅಯ್ಯಯ್ಯೋ, ಯಾರನ್ನು ಏನೇ ಹೇಳ್ಬಾರ್ದು.
ಅಂತ ಹೇಳಿದ್ರೇನು, ನನ್ ಬಾಯಿ ಬೇರೆ ಸುಮ್ಮನೆ ಇರಲ್ಲ. ಏನ್ ಮಾಡೋದು? ಇನ್ಮೇಲೆ ಯಾರ ಹತ್ರನೂ ಮಾತಾಡ್ಲೇಬಾರ್ದು, ಇಲ್ಲಾಂದ್ರೆ ನಮ್ಗೆ ಹೊಡ್ತ ಬೀಳತ್ತೆ. ಅಯ್ಯೋ achu, ಏನಮ್ಮ ಒಬ್ಬೊಬ್ಳೆ ಮಾತಾಡ್ಕೊಳ್ತಾ ಇದೀಯಾ? ಏನಿಲ್ಲ ಆಂಟಿ. chuppi, ನೀನ್ ಅಳ್ಬೇಡ ಆಯ್ತಾ? ನಾನು ಅಳಲ್ಲ. ನಾನೊಂದು ಐಡಿಯಾ ಹೇಳ್ತೀನಿ. ಏನ್ ಐಡಿಯಾ ಜೂಲಿ? ನಾನು ಈ ಸಲ ನಮ್ಮ ಊರಲ್ಲಿ ಸ್ಟಡಿ ಮಾಡ್ತಾ ಇದ್ದೀನಲ್ಲ, ಅಲ್ಲಿ ಈ ಅರ್ಧ ವಾರ್ಷಿಕ ಬರ್ತದಲ್ಲ ಮಿಡ್ ಟರ್ಮ್, ಆ ಮಿಡ್ ಟರ್ಮ್ ಎಕ್ಸಾಮ್ ಬಂದಮೇಲೆ ನಾನು ನಮ್ಮ ಸ್ಕೂಲಿಂದ ಟ್ರಾನ್ಸ್ಫರ್ ತಕೊಂಡು ನಿಮ್ಮ ಸ್ಕೂಲಿಗೆ ಬಂದು ಜಾಯಿನ್ ಮಾಡ್ತೀನಿ ಆಯ್ತಾ? ನಾನು ಮಾವನ ಮನೇಲಿದ್ದು ನಿನ್ನೊಟ್ಟಿಗೆ ಸ್ಕೂಲಿಗೆ ಬಂದು ಸ್ಟಡಿ ಮಾಡ್ತೀನಿ. ಅಯ್ಯಯ್ಯೋ ದೇವ್ರೇ, ಇದೇನು ಇಷ್ಟು ದೊಡ್ಡ ಗುಂಡೆತ್ತಾಗ್ತಾ ಇದೆಯಾ? ನಾನ್ ಮಾತಾಡಬಾರ್ದು ಅಂತ ಇರುವಾಗಲೇ ಈ ತರ ಎಲ್ಲ ನಡಿಬೇಕಾ? ಅದೇಂಗ್ ಆಗ್ತದೆ ಜೂಲಿ? ಇಲ್ಲ chuppi, ಅದಾಗ್ತದೆ. ಈ ಮಿಡ್ ಟರ್ಮ್ ಎಕ್ಸಾಮ್ ಬಂದ್ಮೇಲೆ ಸ್ಕೂಲಿಂದ ನಾವು ಟ್ರಾನ್ಸ್ಫರ್ ತಕೊಂಡು ಬೇರೆ ಸ್ಕೂಲಿಗೆ ಹೋಗ್ಬೋದು. ಜೂಲಿ, ನಿಮ್ ಮಮ್ಮಿ ಡ್ಯಾಡಿ ಒಪ್ಕೊಳ್ತಾರಾ? ಓ ಎಸ್, ನನ್ನ ಮಮ್ಮಿ ಡ್ಯಾಡಿ ನಾನು ಏನ್ ಹೇಳ್ತೀನೋ ಅದನ್ನೇ ಕೇಳ್ತಾರೆ ಗೊತ್ತಾ chuppi? ಹಂಗಂದ್ರೆ ಜಾಲಿ. ಇವ್ರಿಗೆ ಜಾಲಿ, ನಾನ್ ಗಾಲಿ.
ಸ್ವೀಟಿ, ಹೋಟೆಲ್ ಬಂದ್ಬಿಡ್ತು ಅದಕ್ಕೆ.
ವಾವ್, ಎಷ್ಟ್ ದೊಡ್ಡ ಹೋಟೆಲ್! ಅಮ್ಮ, ಹೋಟೆಲ್ ಬಂತಾ? ಹೌದು ಅನು, ಹೋಟೆಲ್ ಬಂತು. ಇಲ್ಲಿ ಕೆಳಗೆ. ಅಪ್ಪ, ಹೋಟೆಲ್ ಬಂದಿದ್ದೇ ಗೊತ್ತಾಗ್ಲಿಲ್ಲ. achu ಇದ್ದಿದ್ಲಂದ್ರೆ ಜಗಳ ಮಾಡ್ತಾನೆ ಇರ್ತಾ ಇದ್ಲು. ಏ ಅನು, ಯಾಕೆ ಆ ಥರ ಹೇಳ್ತಾ ಇದೀಯಾ? ಹೋಗಿ ಅಮ್ಮ, ನೀವು ಸುಮ್ಮನೆ ಯಾವಾಗ ನೋಡಿದ್ರೆ ಅವಳಿಗೆ ಸಪೋರ್ಟ್ ಮಾಡ್ತೀರಾ. ಆಯ್ತಾಯ್ತು, ಇಲ್ಲಿ ಕೆಳಗೆ. ಹ್ಮ್.